ಟ್ರೋಲ್ಸ್ ಎಲ್ಲ ನೋಡಿದೀರಾ ನೀವು? ಆ, ಈಗ ಆಗಿದ್ದು, ನೀವು ಒಳಗಿದ್ದಾಗ ಆಗಿದ್ದಾಗಿರ್ಬೋದು, ಆ, ಅದ್ರ ಬಗ್ಗೆ ಏನಾದರೂ ನಿಮ್ಮ ರಿಯಾಕ್ಷನ್?
ನಾನಿವಾಗ ನೋಡಿರೋದೇ ಬರೀ ಟ್ರೋಲ್ಸ್, ಇನ್ನು ಎಪಿಸೋಡ್ಸ್ ನೋಡಿಲ್ಲ. ಟ್ರೋಲ್ಸ್ ನೋಡಿನೇ ಗೊತ್ತಾಗ್ತಿದೆ ಹೇಗಿದೆ ಅಂತ. ಆ್ಯಂಡ್ ಸಖತ್ತಾಗಿದೆ ಟ್ರೋಲ್ಸ್, I loved it. ಯಾವ ಥರ ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಂದರೆ ನನಗೆ ಅನ್ಸುತ್ತೆ, ಓ ಈ ಥರ ಇದ್ನ ನಾನು, ಈ ಥರ ಮಾಡಿದ್ದೀನ ನಾನು, ಈ ಥರನೂ ಮಾಡಿದ್ದೀನ ಅಂತ ಅನ್ಸುತ್ತೆ. ಕೆಲವು ಟ್ರೋಲ್ಸ್ನ ನಾನೇ ಸೇವ್ ಮಾಡ್ಕೊಂಡಿದ್ದೀನಿ, ಕೆಲವು ಟ್ರೋಲ್ಸ್ನ ಲೈಕ್ ಮಾಡಿದ್ದೀನಿ. ಅಂದರೆ ಎಷ್ಟು ಕ್ರಿಯೇಟಿವಿಟಿಪಾ.
ಹೌದು.
ಕೆಲವ್ದು ಹಿಂಗೆ ಹೇಳಿದ ತಕ್ಷಣ ಅವ್ರು ಫಟ್ ಅಂತ ಒಂದು ರಿಯಾಕ್ಷನ್ ಕೊಡ್ತಾರೆ, ಇಲ್ಲ ಅಳೋದೊಂದು ರಿಯಾಕ್ಷನ್ ಕೊಡ್ತಾರೆ, ಏನೋ ಒಂದು ಮಾಡ್ಬಿಟ್ಟು ಎಷ್ಟು ಕ್ರಿಯೇಟಿವ್ ಆಗಿದ್ದಾರೆ ನಮ್ಮ karnatakaದ ಫ್ಯಾನ್ಸ್ ಅಂದರೆ crazy.
ಹೌದು.
I love I'm loving it. ನಂಗೆ ತುಂಬ ಇಷ್ಟ ಆಯಿತು. ನನಗೆ ಟ್ರೋಲ್ ಮಾಡಿರ್ಬೋದು, ಬಟ್ ಅದು ನಂಗೆ ತುಂಬ ಇಷ್ಟ ಆಗ್ತಿದೆ.
ಹೌದು.
I am enjoying everything. End of the day show ಮುಗಿಯೋ ತನಕ, ಶೋ ಆಗೋ ತನಕ ತುಂಬ ಎಂಜಾಯ್ ಮಾಡಿದಾರೆ ಅಂತ ಗೊತ್ತಾಯಿತು. ಅಲ್ಲಿ ನಾವು ಎಷ್ಟೇ ಕುಸ್ತಿ ಮಾಡ್ಕೊಂಡು ಮನಸ್ತಾಪ ಮಾಡ್ಕೊಂಡಿರ್ಬೋದು, ಇಲ್ಲೆಲ್ಲ ನಮ್ಮನ್ನ ನೋಡ್ಕೊಂಡು ನಗ್ತಾ ಇದ್ರು ಅಂತ ಗೊತ್ತಾಯಿತು.
ಹೌದು.
ಅದನ್ನು ನೋಡಿನೇ ಒಂಥರ ಖುಷಿ ಆಗುತ್ತೆ.
ಹೌದು, ಹೌದು.
ಸೊ ಅದೇ ನನಗೆ ಅರ್ಥನೇ ಆಗಿಲ್ಲ. ನಾನು ಏನೇನೋ ಮಾತಾಡ್ಬಿಡ್ತೀನಿ ಫ್ಲೋನಲ್ಲಿ, ವಿನಯ್ ಏನೋ ಮಾತಾಡಿರ್ತಾರೆ ಫ್ಲೋನಲ್ಲಿ, ಅದನ್ನೇ ತಗೊಂಡು ಟ್ರೋಲ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಕ್ರಿಯೇಟಿವ್, ಹೌದಾ ಹೌದು ಹೌದು ಅಂತ ನನಗೆ ಬಂದ್ಬಿಟ್ಟು ಫ್ಯಾನ್ ಇದು ಫ್ಯಾಮಿಲಿಯವ್ರು ಬರ್ತಾರಲ್ವ, ಅವಾಗ ಬಂದ ತಕ್ಷಣ ಕ್ವಶನ್ ಅವ್ರು ಬಂದು ಹೌದಾ ಹೌದು ಹೌದು ಅಂತ ಕೇಳಿದಾಗ ಇವ್ರು ಏನು ಮಾಡ್ತಿದ್ದಾರೆ ಅಂತ ನಾನು ನೋಡ್ತಿದ್ದೀನಿ, ಏನು ಹಿಂಗೆ ಮಾತಾಡ್ತಿದ್ದಾರಲ್ಲ ಅಂತ.
ಹಾ. ಹ್ಮ್. ಅದು ರ್ಯಾಪ್ ಸಾಂಗ್ ತರ ಎಲ್ಲ ಆಗ್ಬಿಟ್ಟಿತ್ತು.
ರೈಟ್, ನನಗೆ ಗೊತ್ತಿಲ್ಲ. ಅವ್ರು ಬಂದ್ಬಿಟ್ಟು ನನ್ನ ನನ್ನ ಎದುರುಗಡೆ ಹೇಗೆ ಮಾಡ್ತಾರೆ, ಒಬ್ರು ಮಾಡಿದ್ರು, ಇನ್ನೊಬ್ರು ಮಾಡಿದ್ರು, ಆಮೇಲೆ ಸುದೀಪ್ ಸರ್ ತೋರಿಸಿದ್ರು, ಒಂದು ವೀಡಿಯೋನ ತೋರಿಸ್ಬಿಟ್ರು. ಅವಾಗ ಗೊತ್ತಾಯಿತು, ಓ ಇದಾ, ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ ಇದು ವೈರಲ್ ಹೋಗುತ್ತೆ ಅಂತ, ಬಟ್ ಆಗ್ಬಿಟ್ಟಿದೆ ನೋಡಿ.
ಸೊ ವೀಕೆಂಡ್ಗೆ ನಾವೆಲ್ಲರೂ ಕಾಯ್ತಾ ಇರ್ತಿದ್ವಿ, because Sudeep sir ಜೊತೆ ಆ, ಮಾತುಕತೆ ಅಂತ. ನೀವೆಲ್ಲ ಎಷ್ಟು ಕಾಯ್ತಾ ಇರ್ತಿದ್ರಿ ವೀಕೆಂಡ್ಗೆ?
ವೀಕೆಂಡೇ ಒಂಥರ ನಮಗೆ ರಿಸಲ್ಟ್ ಒಂದು ಆ್ಯಕ್ಚುಲ್ ಅದಕ್ಕೋಸ್ಕರನೇ ಕಾಯ್ತಿರೋದು. ಆವಾಗಲೇ ಗೊತ್ತಾಗೋದು ಇಡೀ ವಾರ ನಾವು ಒಳ್ಳೆಯವರಾಗಿದ್ವಾ ಕೆಟ್ಟವರಾಗಿದ್ವಾ ಅಂತ.
ಹ್ಮ್, ಹ್ಮ್.
ಸೊ ಪ್ರತಿ ಸಲ ಏನಾಗೋದು ಅಂದರೆ ಇಡೀ ವಾರ ಏನೋ ಒಂದು ಮಾಡಿರ್ತಿದ್ವಿ, ಏನೋ ಒಂದು ಸ್ಟ್ಯಾಂಡ್ ತಗೊಂಡಿರ್ತೀವೋ, ಏನೋ ಒಂದು ಗಲಾಟೆ ಮಾಡಿಬಿಡ್ತಿದ್ವಿ. ಇವಾಗ ನಾನು ಸರಿನಾ ಇವ್ರು ಸರಿನಾ ಅಂತ ನಮಗೂ ಗೊತ್ತಿಲ್ಲ, ಮನೆಯವರಲ್ಲಿ ಯಾರಿಗೂ ಕೂಡ. ಇವರಲ್ಲಿ ಇವರೇ ಸರಿ, ನನಗೆ ನಾನೇ ಸರಿ ಅಂತ. ವೀಕೆಂಡಲ್ಲಿ ಬಂದಾಗ ಸುದೀಪ್ ಸರ್ ಒಂದು ಆನ್ಸರ್ ತಗೊಳ್ತಾರೆ, ಅವಾಗ ಗೊತ್ತಾಗುತ್ತೆ ಯಾರು ಸರಿ ಯಾರು ತಪ್ಪು ಅಂತ. ಸೊ ಅವ್ರು ಒಂಥರ ದೇವ್ರ ಥರ ನಮಗೆ, ಅವರೇ Bigg Boss.
Yeah.
So no matter what, ಆ ಒಂದು ವೀಕೆಂಡಿಗೆ ಮಾತ್ರ ನಾನು ರೆಡಿ ಆಗ್ತಾ ಇದ್ದೆ. ಲಿಟ್ರಲಿ ಅವತ್ತು ಮಾತ್ರ ಮೇಕಪ್ ಹಾಕ್ಕೊಂಡು ಚೆನ್ನಾಗಿ ರೆಡಿ ಆಗ್ತಿದ್ದೆ, because Sudeep sir ಬರ್ತಾರೆ ಅನ್ನೋ ಒಂದು ಖುಷಿ ಇರ್ತಿತ್ತು. And he has been a very good support. ಅವರು ಅಷ್ಟು ಮಾತ್ರ ಅಲ್ಲ, ನಮಗೆಲ್ಲ ಊಟ ಕಳ್ಸಿಕೊಟ್ಟಿದ್ರು, ಅದ್ರಲ್ಲಿ ಒಂದು ನೋಟ್ ಬರ್ದಿಟ್ಟಿದ್ರು, this is for you, specially for you, veg Sangi ಅಂತ ಹಾಕಿದ್ರು.
ಹ್ಮ್. ಹ್ಮ್, ಹ್ಮ್.
ಇದೆಲ್ಲ ಅವ್ರು ಮಾಡಬೇಕಾಗಿರೋ ಅವಶ್ಯಕತೆ ಇರಲಿಲ್ಲ. But small small gestures and ಒಂದು ನೋಟು, ಪರ್ಸ್ಪೆಕ್ಟಿವ್ಸ್ ಬಗ್ಗೆ ನಂಗೊಂದು ಪರ್ಸ್ನಲ್ ಮೆಸೇಜು, ತುಂಬ ಖುಷಿ ಆಯಿತು ನನಗೆ.
ಹ್ಮ್, ಹೌದು.
ಆ್ಯಂಡ್ ಕೊನೆಯಲ್ಲಿ ಅವ್ರು ಕೊಟ್ಟಿರುವಂಥ ಕಿಚ್ಚನ ಚಪ್ಪಾಳೆ, ಅದಕ್ಕೆ ಅವ್ರು ಹೇಳ್ತಾರೆ ನೀವು ಮತ್ತು ವಿನಯ್ ಇಲ್ಲದೆ ಈ ಸೀಸನ್ನ ನಾವು ಇನ್ಕಂಪ್ಲೀಟ್ ಅಂತ ಹೇಳ್ಬೋದು ಅಂತ.
ಯಾ. ಹೌದು.
ಅದು ಕೂಡ ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೇಳಬೇಕಾಗಿಲ್ಲ ಅವರು, ಆದರೆ ಹೇಳಿಬಿಟ್ಟು ಅದೊಂದು ಕ್ಲಾರಿಟಿ ಕೊಡ್ತಾರಲ್ವ, ಅದು ತುಂಬ ಸ್ಫೂರ್ತಿ ನೀಡುತ್ತೆ, ಇನ್ನಷ್ಟು ಒಳ್ಳೇದು ಮಾಡಬೇಕು ಅಂತ ಅನಿಸುತ್ತೆ.
ಹೌದು. ಫುಡ್ ಬಗ್ಗೆ ಮಾತಾಡೋದಾದ್ರೆ, are you a foodie?
No, I am not, clearly I am not.
Not.
ಅದಕ್ಕೆ ಮೇ ಬಿ ಬಿಗ್ ಬಾಸ್ ಮನೇಲಿ ನಂಗೇನು ಕ್ರೇವಿಂಗ್ಸ್ ಇರಲಿಲ್ಲ, ಬಂದಮೇಲೂ ಕೂಡ ಏನಾದರೂ ತಿನ್ನಬೇಕು ಅಂತ ನಂಗೆ ಅನಿಸಿಲ್ಲ. I am not. ನಂಗೆ ಏನು ಸಿಗುತ್ತೋ ನಾನು ತಿಂತೀನಿ. ನಂಗೆ ಖಾರ ಇಷ್ಟ ಅಷ್ಟೇ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.